ರೈತರಿಂದ ಹಣಕ್ಕೆ ಬೇಡಿಕೆ, ಸಂಘಟನೆಗಳ ವಿರುದ್ಧ ಕಾಂಗ್ರೆಸ್ ಮುಖಂಡ ಬಿ.ಎಲ್. ಪ್ರಕಾಶ್ ಆಕ್ರೋಶ. ಶ್ರೀನಿವಾಸಪುರ, ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ದಶಕಗಳಿಂದ ನಡೆದುಕೊಂಡು ಬರುತ್ತಿರುವ ಅವರೆಕಾಯಿ ಮಾರುಕಟ್ಟೆಯಲ್ಲಿ ರೈತರಿಗೆ ಕಿರುಕುಳ ನೀಡಲಾಗುತ್ತಿದೆ ಎಂದು ಆರೋಪಿಸಿ ಮಾಜಿ ಪುರಸಭೆ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಮುಖಂಡ ಬಿ.ಎಲ್. ಪ್ರಕಾಶ್ ಅವರು ಸುದ್ದಿಗೋಷ್ಠಿಯಲ್ಲಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಕಳೆದ 40ರಿಂದ 50 ವರ್ಷಗಳಿಂದ ರೈತರು ಬುಟ್ಟಿಗಳಲ್ಲಿ ತರಕಾರಿ ತಂದು ಮಾರಾಟ ಮಾಡುತ್ತಿದ್ದ ಸ್ಥಳದಲ್ಲೇ ಈಗ ಅವರೆಕಾಯಿ ವ್ಯಾಪಾರ ನಡೆಯುತ್ತಿದೆ. ಆದರೆ ಕೆಲವು ಮುಖಂಡರು ರೈತ ಸಂಘ ಹಾಗೂ ಕನ್ನಡಪರ ಸಂಘಟನೆಗಳ ಹೆಸರು ಹೇಳಿಕೊಂಡು ಮಾರುಕಟ್ಟೆಯ ಮಧ್ಯೆ ಬಂದು ಹಣಕ್ಕೆ ಬೇಡಿಕೆ ಇಡುತ್ತಿದ್ದಾರೆ ಎಂದು ಪ್ರಕಾಶ್ ದೂರಿದರು. ಹಣ ನೀಡದಿದ್ದಲ್ಲಿ ಮಾರುಕಟ್ಟೆ ವಿರುದ್ಧ ಹೋರಾಟ ಮಾಡುವುದಾಗಿ ಬೆದರಿಕೆ ಹಾಕುತ್ತಿದ್ದು, ಇದರಿಂದ ಕಷ್ಟಪಟ್ಟು ಬೆಳೆ ತರುವ ರೈತರಿಗೆ ತೀವ್ರ ತೊಂದರೆಯಾಗುತ್ತಿದೆ. ಮಾರುಕಟ್ಟೆಯನ್ನು ಎಪಿಎಂಸಿಗೆ ವರ್ಗಾಯಿಸುವಂತೆ ಒತ್ತಾಯಿಸುತ್ತಿದ್ದ ಮುಖಂಡರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಲಾಗಿದೆ ಎಂಬ ಆರೋಪವನ್ನು ಪ್ರಕಾಶ್ ನಿರಾಕರಿಸಿದರು. ನಾನು ಯಾರನ್ನೂ ನಿಂದಿಸಿಲ್ಲ, ಬದಲಿಗೆ ಸಂಘಟನೆಯ ಮುಖಂಡರೇ ಕೆಟ್ಟ ಪದಗಳನ್ನು ಬಳಸಿದ್ದಾರೆ ಎಂದು ಅವರು ತಿರುಗೇಟು ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಕೆಲವು ರೈತರು, ನಮಗೆ ಮಾರುಕಟ್ಟೆಯನ್ನು ಬೇರೆಡೆಗೆ ಸ್ಥಳಾಂತರ ಮಾಡಿದರೆ ತುಂಬಾ ಸಮಸ್ಯೆಯಾಗುತ್ತದೆ, ದಯವಿಟ್ಟು ಸ್ಥಳಾಂತರ ಮಾಡಬೇಡಿ ಎಂದು ಮನವಿ ಮಾಡಿದರು. ರಸ್ತೆಯಲ್ಲಿ ಸಂಚಾರಕ್ಕೆ ತೊಂದರೆಯಾಗದಂತೆ ವ್ಯಾಪಾರ ನಡೆಸಲು ರೈತರು ಮತ್ತು ಅಂಗಡಿ ಮಾಲೀಕರು ಬದ್ಧರಾಗಿದ್ದು, ವಿನಾಕಾರಣ ಕಿರುಕುಳ ನೀಡಬಾರದೆಂದು ಒತ್ತಾಯಿಸಿದರು. ರೈತರು ತಮ್ಮ ಕಷ್ಟದ ಬೆಳೆಯನ್ನು ಮಾರಾಟ ಮಾಡಲು ಬಂದಾಗ ರಾಜಕೀಯ ಅಥವಾ ಸಂಘಟನೆಗಳ ಹೆಸರಿನಲ್ಲಿ ತೊಂದರೆ ಕೊಡುವುದು ಸರಿಯಲ್ಲವೆಂದರು.
ತರಕಾರಿ ಮಾರುಕಟ್ಟೆ ಈ 5-6 ವರ್ಷದಿಂದ ಇರೋದಲ್ಲ, ಸುಮಾರು 40-50 ವರ್ಷದಿಂದ ಇಲ್ಲೇ ಇರೋದು. ಇಲ್ಲಿ ಯಾರು ವ್ಯಾಪಾರ ಮಾಡಿದ್ದು ಅಂದ್ರೆ ರೈತರು ಬಂದು ತಮ್ಮ ತರಕಾರಿಗಳನ್ನ ಇಲ್ಲಿ ಮಾರ್ಕೊಳ್ತಾ ಇದ್ರು, ಬಕರಿಗಳಲ್ಲಿ ತಂದು ಇಟ್ಕೊಂಡು ಮಾರ್ಕೊಳ್ತಾ ಇದ್ರು. ಅದು ಮೊದಲಿಂದಾನೇ ಬಂತಿಲ್ಲಿ. ಇಲ್ಲಿ ರೈತರಿಗೆ ಈ ಜಾಗ ಬಿಟ್ಟು ಬೇರೆ ಕಡೆ ಎಲ್ಲಾದ್ರೂ ಅನುಕೂಲ ಇದೆಯಾ? ಯಾವುದೇ ತರಕಾರಿ ತಂದು ಮಾರೋದಕ್ಕೆ ಇಲ್ಲ. ಸುಮಾರು ವರ್ಷಗಳಿಂದ ಇಲ್ಲೇ ಮಾರ್ಕೊಳ್ತಾ ಇರೋದು. ರೈತರು ಇಲ್ಲಿಗೆ ಬರ್ದೇ ಇದ್ರೆ ಮಾರುಕಟ್ಟೆ ಇರಲ್ಲ. ರೈತರು ಬರ್ತಾರೆ, ಮಾರ್ಕೊಂಡು ಹೋಗ್ತಾ ಇದ್ದಾರೆ. ವಯ ಯಾರಾದ್ರೂ ಒಬ್ರು ಬೇಕು, ಮಾಲೂರ್ಗೆ ಹೋಗೋದಿಕ್ಕೂ, ಕೋಲಾರ್ಗೆ ಹೋಗೋದಿಕ್ಕೂ, ಬೆಂಗಳೂರಿಗೂ ಹೋಗೋದಿಕ್ಕೂ, ಕಳ್ಸೋದಿಕ್ಕೂ ಯಾರೋ ಒಬ್ರು ಬೇಕು. ಅದಕ್ಕೆ ಯಾರೋ ಒಬ್ರು ನಿಂತ್ಕೊಳ್ತಾರೆ. ರೈತರು ಬೆಳೆದು ಬಂದಂತ ವಸ್ತುನ ಇಲ್ಲಿ ಮಾರ್ತಾ ಇದ್ದಾರೆ. ವರ್ಷ ವರ್ಷನೂ ಬರೋದು, ಅದು ಸ್ಟಾರ್ಟಿಂಗ್ ಅಲ್ಲಿ ಬರೋದಿಲ್ಲ, ಮಧ್ಯದಲ್ಲಿ ಬರೋದು. ಹಣ ಕೇಳೋದು, ಯಾರೋ ಒಂದ್ ನಾಲ್ಕೈದು ಜನ ಬಂದು ನಮ್ಗೆ ಹಣ ಕೊಡಿ, ನಾವು ಇಲ್ಲಿ ಮಾರ್ಕೆಟ್ ಮಾಡ್ಕೊಳ್ಳೋದಕ್ಕೆ ತೊಂದರೆ ಮಾಡಲ್ಲ ಅಂತ ರೈತ ಸಂಘ ಅಂತ ಹೇಳೋದು, ರಕ್ಷಣಾ ವೇದಿಕೆ ಅಂತ ಹೇಳೋದು, ಈ ತರ ವೇದಿಕೆಗಳು ಹೇಳ್ಕೊಂಡು ಬಂದು ರೈತರಿಗೆ ತೊಂದರೆ ಮಾಡಕ್ ಬರೋದು. ಸಡನ್ ಆಗಿ ನಿಲ್ಸ್ಬಿಟ್ರೆ ಇವತ್ತು ತಂದಿರೋರು ಮಾರ್ಕೆಟ್ಗೆ ಮೂಟೆಗಳು ತಂದಿರಲ್ಲ, ಅವ್ರು ಎಲ್ಲಿ ಕಳ್ಸೋದು? ಮಧ್ಯಾಹ್ನಕ್ಕಾದ್ರೇನೆ ಅದ್ರ ವ್ಯಾಲ್ಯೂ ಕಮ್ಮಿ ಆಗತ್ತೆ. ಇವ ಅವತ್ತು ಬಂದು ಬೆಳೆದು ಬಂದಿರೋದನ್ನ ಅವತ್ತೇ ಮಾರ್ಕೋಬೇಕು. ಇದೆಲ್ಲ ಮಾಡಬಾರ್ದು, ತಪ್ಪು ಇದು. ಸುಮಾರು ವರ್ಷಗಳಿಂದ ರೈತರು ನಡೆಸ್ತಾ ಇರೋ ಮಾರ್ಕೆಟ್ ಶ್ರೀನಿವಾಸಪುರದಲ್ಲಿ ಇದು. ಯಾರೋ ಬೇರೆ ಅಂಗಡಿ ವ್ಯಾಪಾರಸ್ಥರು ನಡೆಸ್ತಾ ಇರೋದಲ್ಲ, ರೈತರು ಬೆಳೆದು ಇಲ್ಲಿ ಮಾರ್ಕೊಳ್ತಾ ಇರೋದ್ರಿ. ಯಾಕ್ರಿ ನಿಮಗೆ ಹೊಟ್ಟೆ ಕಿಚ್ಚು?
ಎಲ್ಲೆಲ್ಲೋ ಸರ್ಕಾರಗಳಲ್ಲೆಲ್ಲ ಇವಾಗ ಅಂಗಡಿಗಳು ತಗೊಂಡಿರ್ತಾರೆ. ಮಾರ್ಕೆಟ್ ಕಮ್ಮಿ ಆಗಿದೆ ಆಲ್ರೆಡಿ. ಇಲ್ಲಿ ಯಾಕೆ ಹೊಟ್ಟೆ ಕಿಚ್ಚು ಪಡ್ತೀರಿ? ಯಾರು ನಿಮ್ಮ ಸ್ವಾರ್ಥಕ್ಕೆ ಹಣ ತಗೊಳ್ಳೋದಕ್ಕೆ, ನಿಮಗೇನೋ ಖರ್ಚುಗಳಿಗೋಸ್ಕರ ಇಷ್ಟು ಜನ ರೈತರಿಗೆ, ವ್ಯಾಪಾರಸ್ಥರಿಗೆ ತೊಂದರೆ ಮಾಡೋದಕ್ಕೆ ಬರಬಾರ್ದು. ಇದು ಸರಿಯಲ್ಲ. ನಾವು ಇಲ್ಲೆಲ್ಲ ದಿನಾಗ್ಲಿರೋರು, ನಮ್ಮ ಮನೆಗಳೆಲ್ಲ ಇಲ್ಲೇ ಇರೋದು, ನಮಗಿಲ್ದೇ ಇರೋ ತೊಂದರೆ ಬೇರೆಯವ್ರಿಗಿದೆಯಾ? ಯಾಕೆ ಈ ತರ ಮಾಡ್ತೀರಾ? ಇವೆಲ್ಲ ತಪ್ಪಪ್ಪ, ಮಾಡಬಾರ್ದು. ದಯವಿಟ್ಟು ಈ ತರ ಕೆಲಸಗಳನ್ನು ಮಾಡಬಾರ್ದು.
ಸರ್, ಅವ್ರ ವಾದ ವ್ಯಾಪಾರಕ್ಕೆ ನಾವು ತೊಂದರೆ ಮಾಡ್ತಾ ಇಲ್ಲ, APMC ಮಾರುಕಟ್ಟೆ ಇದೆಯಲ್ಲ, ರಸ್ತೆಯಲ್ಲಿ ಟ್ರಾಫಿಕ್ ಕಿರಿಕಿರಿ ಆಗ್ತಾ ಇದೆ ಅಂತ ಅವ್ರ ವಾದ ಸರ್.
ಸರ್, ಟ್ರಾಫಿಕ್ ಯಾರು ಇದೆಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ,
ಅವ್ರು ಮಾತಾಡಿ, ಯಾರು ಮಾತಾಡ್ಬೇಡಿ.
ಅಲ್ಲಲ್ಲ, ಒಂದ್ ನಿಮಿಷ. ಇದನ್ನ ಮಾಡ್ಬೇಕಾಗಿರೋರು ಯಾರು? ಟ್ರಾಫಿಕ್ ಕಿರಿಕಿರಿ ಇಲ್ಲ, ಇನ್ನೊಂದು ಕಿರಿಕಿರಿ ಇಲ್ಲ ಅಂತ ಸರ್ಕಾರದಲ್ಲಿ ವ್ಯಾಪಾರಸ್ಥರು ವ್ಯಾಪಾರ ಮಾಡ್ಕೊಳ್ಳೋ ಜಾಗನ ಇವ್ರು ಮಾಡಿ ತೋರಿಸಿ ಇವ್ರಿಗೆಲ್ಲ ವ್ಯವಸ್ಥೆ ಮಾಡ್ಬೇಕಾದ್ರೆ ಯಾರು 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 ಮಾಡ್ಬೇಕು? ಸರ್ಕಾರ ಅವ್ರು ಮಾಡ್ಲಿ. APMCಗೆ ಹೋಗಿ, ಎಲ್ಲಿಗೆ ಹೋಗೋದು?
ಏನಿದೆ ಸರ್ APMC ಟೊಮಾಟೊ ಕೊಂಡವರೇ ಇಲ್ಲ ಅಲ್ಲಿಂದ, ಟೊಮಾಟೊ ಕೊಂಡ್ಕೊಂಡವರೇ ಇಲ್ಲ, ಅವರೇಕಾಯಿ ಯಾರು ಕೊಂಡವ್ರು ಹೇಳಿ ಅಲ್ಲಿ.
ಎಲ್ಲಿ APMC ಜಾಗ ಇದೆಯಾ? ಅಲ್ಲ ಅಲ್ಲ, ಎಲ್ಲಿ ಹೊಟ್ಟೋಗೋದು? ಹೊಟ್ಟೋಗಿ ಹೊಟ್ಟೋಗಿ ಅಂದ್ರೆ ಸಣ್ಣ ವಿಚಾರ ಅಲ್ಲ ಇದು.
ಅಲ್ಲ, ಇವರು ನಮ್ ಸಮಾಜ ಅಲ್ಲ, ಒಂದ್ ನಿಮಿಷ ಸರ್,
ಈಗ ಅದಕ್ಕೆ ಯಾವಾಗ್ಲೂ ಸೀಸನ್ ನಡೆಯೋದಕ್ಕೆ ಮೊದಲೇ ಪ್ರಿಪರೇಷನ್ ನಡಿಬೇಕು. ಸೀಸನ್ ನಡೆಯೋಕ್ ಮೊದಲೇ ಮಾಡಿ ಅದಕ್ಕೆ ಏನೇನು ವ್ಯವಸ್ಥೆ, ಅವ್ರನ್ನ ಸೆಕ್ರೆಟರಿ ಅವ್ರನ್ನ ಕರಿಬೇಕು, ಜಾಗ ಏನು, ಶೆಲ್ಟರ್ ಎಲ್ಲಿ ಮಾಡಿದಿರಾ, ಅಂಗಡಿಗಳು ಹಾಕಿದಿರಾ, ಅಥವಾ ರೇಟ್ ಶೆಡ್ ಹಾಕಿದಿರಾ, ಏನೋ ಮಾಡ್ಬೇಕಲ್ವಾ? ಏನೋ ಮಾಡಿದ್ರೆ ಮಧ್ಯದಲ್ಲಿ ಬಂದ್ಬಿಡೋದು ಈ ತರ ಚಿಲ್ಲರೆ ಗ್ಯಾಂಗ್ ಕಟ್ಕೊಂಡು ರೈತರಿಗೆ ತೊಂದರೆ ಮಾಡೋದು, ವ್ಯಾಪಾರಸ್ಥರಿಗೆ ತೊಂದರೆ ಮಾಡೋದು, ಇದು ಸರಿಯಲ್ಲ.
ಸರ್, ಹೋರಾಟಗಾರರನ್ನ ಏನೋ ಅವಾಚ್ಯ ಶಬ್ದಗಳನ್ನ ನಿಂದನೆ ಮಾಡಿದ್ದಾರೆ, ಅದನ್ನು ಕ್ಷಮಾಪಣೆ ಕೇಳಬೇಕು, ಇಲ್ಲದಿದ್ರೆ ನಾವು ಮೊಕದ್ದಮೆ ಹೂಡ್ತೀರಿ, ಮತ್ತೆ ನಾಳೆ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಸರ್.
ನೋಡಿ, ರೈತರು ಯಾರು ಮಾಡಿಲ್ಲ. ನಾವ್ ಇವಾಗ ನೀವೆಲ್ಲ ಇದ್ರೆ ನಾವೇನ್ ಅವಾಚ್ಯ ಶಬ್ದಗಳು ಮಾತಾಡಿಲ್ಲ. ಅವ್ರಿಂದ ಏನೇನೋ ಮಾತಾಡಿದ್ರು, ನಾವೇನ್ ನೀವು ನೋಡಿದ್ರಿ ಅವರೇ ಮಾತಾಡಿದ್ರು, ನಾವು ಮಾತಾಡಿ
ಅವರೇ ಅನ್ಕೊಂಡು ಹೋಗ್ತಾ ಇದಾರೆ ಮತ್ತೆ
ನಾವೇನ್ ಮಾತಾಡಿದ್ವ? ಅಲ್ಲ, ನೀವು ನಾವು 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 ಏನ್ ಬಚ್ಚಿಟ್ರು ಮೀಡಿಯಾದ ಮುಂದೆ ಬಚ್ಚಿಡಕ್ಕಾಗಲ್ಲ. ಯಾಕಂದ್ರೆ ಇವಾಗೆಲ್ಲ ಲೈವ್ ಆಗತ್ತೆ, ಏನು ಬಚ್ಚಿಡಕ್ಕಾಗಲ್ಲ, ಎಲ್ಲ ಕಣ್ಮುಂದೆ ಮಾತಾಡಿಲ್ಲ. ಈಗ ರೈತರು ಮಾತಾಡ್ತಾರೆ ನೋಡಿ, ಇವರು ತಂದಿರೋರು ಮಾತಾಡ್ತಾರೆ.
ನಡೀತಾ ಇದೆ ಹಗರಣಗಳು, ಅದ್ರ ಬಗ್ಗೆ ಇವರು ಏನು ತನಿಖೆ ಮಾಡ್ತಾ ಇಲ್ಲ. ರೈತರ ಬಗ್ಗೆ ಬರ್ತಾ ಇದಾರೆ. ಇವಾಗ ಬಯೋವೆಲ್ಲ ಸರಿಯಾದ ಬಿತ್ತನೆ ಬರ್ತಾ ಇಲ್ಲ, ಮದುಗಳು ಬರ್ತಾ ಇಲ್ಲ, ಏನು ಬರ್ತಾ ಇಲ್ಲ. ಇವ್ರು ಏನ್ ಮಾಡ್ತಾ ಇದಾರೆ? ಎಲ್ಲಿ ಉಳಿಸ್ತಾ ಇರೋದು ಇವ್ರು ರೈತರನ್ನ? ಯಾವ ಸಂಘ? ಎಲ್ಲರೂ ಸಂಘಗಳು ಅಂತ ಹೇಳ್ತಾ ಇದಾರಲ್ಲ, ಯಾರು ಉಳಿಸ್ತಾ ಇರೋದು ಇವ್ರು? ಯಾರನ್ನು ಉಳಿಸ್ತಾ ಇಲ್ಲ, ರೈತರನ್ನ ಮುಳುಗಿಸ್ತಾ ಇರೋದು ಇವ್ರು. ಅವ್ರ ಬೆಳೆ ಬೆಳೆಸ್ಕೊಂತ ಇದಾರೆ ನೀಟಾಗಿ ಅಷ್ಟೇ.
ಈಗ ಈ ರೈತರಿಗೆ APMC
ಇಲ್ಲೇ ಬೇಕು, ಯಾಕಂದ್ರೆ ನಮ್ಗೆ ಅಲ್ಲಿ ಅನಾನುಕೂಲ ಇದೆ, ಅಲ್ಲಿ ನಮ್ಗೆ ಅನಾನುಕೂಲ ಇದೆ, ನಾವ್ ಇಲ್ಲೇ ಮಾಡ್ತೀವಿ, ಇಲ್ಲೇ ಮಾಡ್ಬೇಕು.
ಇಲ್ಲಿಂದ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ.
ಇದು ಸರ್ ಇವಾಗ ಬಂದಿರೋದಲ್ಲ, ಹಲವಾರು ವರ್ಷಗಳಿಂದ ಇಲ್ಲಿ ಮಾಡ್ತಾ ಇರೋದು. ಇವತ್ತು ವರ್ಷದಾಗ ಮಾಡ್ತಾ ಇದ್ರೆ ಏನು ಅನ್ಕೋಬಹುದು ಹಲವಾರು. ಇದಕ್ಕೆ ಹೆಸರೇ ಬಂದಿದೆ ಮಾರ್ಕೆಟ್ ಅಂತ ಹೇಳ್ಬಿಟ್ಟು ಇದಕ್ಕೆ ಹೆಸರೇ ಬಂದಿದೆ.
ಅಲ್ಲ ಸರ್, ಒಂದು ತಿಂಗಳಿಂದ ಪ್ರಾಬ್ಲಮ್ ಇಲ್ದಿದ್ದು ಇವತ್ತೇ ಪ್ರಾಬ್ಲಮ್ ಬಂತ?
ಹಾ.
ಮಾಮೂಲಿ ಯಾವಾಗ ಕೊಡ್ಲಿಲ್ವಾ ಆವಾಗಲೇ ಸರ್ ಪ್ರಾಬ್ಲಮ್ ಬರೋದು. ಮಾಮೂಲಿ ಕೊಟ್ರೆ ಯಾವ ಪ್ರಾಬ್ಲಮ್ ಇರಲ್ಲ.
ಯಾರಿಗೆ?
ಯಾರ ಹೋರಾಟ ಮಾಡ್ತಾ ಇವ್ರ ಎಲ್ರಿಗೂ ಅಷ್ಟೇ.
ಇವಾಗ ಯಾರು ಹೋರಾಟ ಮಾಡ್ಕೊಂಡು ಅವ್ರಿಗೆ.
ಇಲ್ಲಿ ಮಾರ್ಬಾರ್ದು.